ಭಾಗದವರು ಹೇಳುವಾಗ ಪ್ರವಾದಿ ಪೈಗಂಬರು ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಕುರಿತು ಕಲಿಯಬೇಕಾಗಿದೆ. ನನ್ನ ಶಬ್ದವನ್ನು ಆಲಿಸುತ್ತಿರುವಂತಹ ಸಮಸ್ತ ಸರ್ವ ಧರ್ಮದ ಬಾಂಧವರೊಂದಿಗೆ ನನ್ನ ಪ್ರೀತಿಯ ಸನ್ಮಿತ್ರರೇ, ಪ್ರವಾದಿ ಪೈಗಂಬರು ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಮೀಲಾದ್ ರ್ಯಾಲಿ ಬದ್ರಿಯಾ ಜುಮಾ ಮಸ್ಜಿದಿನ ನೆಕ್ಕಿಲ ಅಂಗಳದಿಂದ ಸಾಗಿ ಬಂದು ಪಂಜದ ಬೀದಿಯಲ್ಲಿ ನಾವು ಯಾವತ್ತು ನಾವು ಇಲ್ಲಿ ಹೇಳುವುದು ಏನೆಂದರೆ, ನಾವು ಯಾವತ್ತು ಸಮಾಜಘಾತುಕ ಶಕ್ತಿಗಳೊಂದಿಗೆ ಬೆರೆಯುವುದಿಲ್ಲ. ನಮಗೆ ಶಾಂತಿ ಬೇಕು, ನಮಗೆ ಸಾಮರಸ್ಯ ಬೇಕು. ಸಾಮರಸ್ಯ ಶಾಂತಿಯನ್ನು ಕೆಡಿಸುವವರೊಂದಿಗೆ ಕೈ ಜೋಡಿಸದೆ ಮನುಕುಲದ ಶ್ರೇಯೋಭಿವೃದ್ಧಿಗಾಗಿ ನಾವೆಲ್ಲರೂ ಕೈ ಜೋಡಿಸಬೇಕು. ಪ್ರವಾದಿ ಪೈಗಂಬರ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ನೀಡಿದಂತಹ ಸಂದೇಶ, ಸ್ವಾಮಿ ವಿವೇಕಾನಂದವರು ನೀಡಿದಂತಹ ಸಂದೇಶ, ಮದರ್ ತೆರೇಸರವರು ನೀಡಿದಂತಹ ಸಂದೇಶ ಶಾಂತಿಯ ಸೌಹಾರ್ದತೆಯ ಪ್ರತೀಕವಾಗಿದೆ. ಅವರ ಜೀವನವನ್ನು ನಮಗೆ ಕಾಣಿಸಿಕೊಟ್ಟರು. ನಾವು ಭಾರತೀಯರು, ನಾವು ಹಿಂದೂಗಳು, ಮುಸಲ್ಮಾನರು, ಕ್ರೈಸ್ತರು, ನಾವೆಲ್ಲ ವ್ಯತ್ಯಸ್ತವಾದ ಧರ್ಮದಲ್ಲಿ ಜೀವಿಸಿರುವುದಾದರೂ ನಾವೆಲ್ಲರನ್ನು ನಮ್ಮೆಲ್ಲರನ್ನು ಒಂದೇ ತಕ್ಕಡಿಯಲ್ಲಿ ತೂಗಿಸುವಂತಹ ಸಂವಿಧಾನ. ನಾವೆಲ್ಲರೂ ಭಾರತೀಯರು, ನಾವು ಭಾರತವನ್ನು ಪ್ರೀತಿಸಬೇಕು. ನಾವೆಲ್ಲರೂ ಕರ್ನಾಟಕದವರು, ನಾವು ಕರ್ನಾಟಕವನ್ನು ಪ್ರೀತಿಸಬೇಕು. ನನ್ನ ಪ್ರೀತಿಯ ಮಿತ್ರರೇ, ನಮಗೊಂದು ಧರ್ಮವಿದೆ, ಆದರೆ ನಾವು ಇತರ ಧರ್ಮವನ್ನು ಅವಹೇಳಿಸಬಾರದು, ಅದು ಸಲ್ಲದು ಎಂದು ಪವಿತ್ರವಾದ ಕುರ್ಆನ್ ಹೇಳುವಾಗ ಪವಿತ್ರವಾದ ಕುರ್ಆನಿನ ಅನ್ಆಮ್ ಸೂರತ್ತಿನ ನೂರ ಎಂಟನೆಯ ಭಾಗದಲ್ಲಿ ಹೇಳುತ್ತಾರೆ, ವಲಾ ತಸುಬ್ಬುಲ್ಲದೀನ ಯದ್ಊನ ಮಿನ್ ದೂನಿಲ್ಲಾಹ್ ಫಯಸುಬ್ಬುಲ್ಲಾಹ ಅದ್ವಂ ಬಿಗೈರಿಲ್ಲಾಹ್. ಇತರ ಯಾವುದೇ ಧರ್ಮವನ್ನು ನೀನು ನಿಂದಿಸಬಾರದು. ನೀನು ಇತರ ಧರ್ಮದ ಆರಾಧ್ಯ ದೈವಗಳನ್ನು ನಿಂದಿಸುವಾಗ ನಿನ್ನ ಸ್ವಂತ ಧರ್ಮದನ್ನು ನೀನು ನಿಲ್ಲಿಸು ನಿಂದಿಸುವುದಾಗಿದೆ ಎಂದು ಪವಿತ್ರವಾದ ಕುರ್ಆನ್ ಹೇಳುವಾಗ ವಲಾ ತಸುಬ್ಬುಲ್ಲದೀನ ಯದ್ಊನ ಮಿನ್ ದೂನಿಲ್ಲಾಹ್. ಇಸ್ಲಾಂ ಅಲ್ಲದ ಹಿಂದೂ ಧರ್ಮದ, ಕ್ರೈಸ್ತ ಧರ್ಮದ, ಬೌದ್ಧ ಧರ್ಮದ, ಜೈನ ಧರ್ಮದ ಯಾವುದೇ ಧರ್ಮಗಳ ದೇವರುಗಳನ್ನು ನೀನು ನಿಂದಿಸಬಾರದು, ಅವರನ್ನು ಅವಹೇಳಿಸಬಾರದು ಎಂದು ನಮಗೆ ಕಲಿಸಿಕೊಟ್ಟಿರುವುದು ಪವಿತ್ರವಾದ ಕುರ್ಆನ್ ಆಗಿದೆ. ನನ್ನ ಪ್ರೀತಿಯ ಶಬ್ದವನ್ನಾಲಿಸುತ್ತಿರುವಂತಹ ಸರ್ವರೊಂದಿಗೂ ನಮಗೊಂದು ರಾಜ್ಯವಿದೆ. ರಾಜ್ಯವನ್ನು, ರಾಷ್ಟ್ರವನ್ನು ಪ್ರೀತಿಸುತ್ತೇವೆ, ಆದರೆ ನಾವು ನಿರ್ದಿಷ್ಟವಾದ ರಾಜಕೀಯ ಪಕ್ಷದಲ್ಲಿ ಇಲ್ಲ. ನಮಗೆ ಸಂಘಟನೆ ಇದೆ, ಆದರೆ ಯಾರೊಂದಿಗೂ ಸಂಘರ್ಷವಿಲ್ಲ. ನಾವು ಬಯಸುವುದು ಒಳಿತನ್ನು, ಆದರೆ ಕೆಡುಕುಗಳನ್ನು ಕಂಡರೆ ನಾವು ವಿರೋಧಿಸುವೆವು. ಕೊನೆಯದಾಗಿ ಪ್ರವಾದಿ ಪೈಗಂಬರು ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಕುರಿತು ವೇದ ಗ್ರಂಥಗಳಲ್ಲಿ ಉಲ್ಲೇಖಿಸಲ್ಪಟ್ಟಿದೆ. ಹಿಂದೂ ಧರ್ಮದ ಅಥರ್ವಣ ವೇದದಲ್ಲಿ ಪ್ರವಾದಿ ಪೈಗಂಬರು ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಕುರಿತು ಹೇಳುತ್ತಾರೆ, ಏತಸ್ಮಿನಂದರೆ ಮ್ಲೇಚ್ಛ ಆಚಾರ್ಯಣೇ ಸಮನ್ವಿತ.
ಮಹಾಮದ ಇತಿ ಖ್ಯಾತಂ ಶಿಷ್ಯ ಶಾಖಾ ಸಮನ್ವಯಿತಂ. ಮುಹಮ್ಮದ್ ಎಂಬ ನಾಮವುಳ್ಳ ಲೋಕಗುರು ಎಂಬ ಖ್ಯಾತಿಯುಳ್ಳ ಒಂದು ವಿದೇಶಿ ತನ್ನ ಅನುಯಾಯಿಗಳೊಂದಿಗೆ ಪ್ರತ್ಯಕ್ಷವಾಗುವರು ಎಂದು ಅಥರ್ವಣ ವೇದದಲ್ಲಿ ಹೇಳುವಾಗ, ನನ್ನ ಪ್ರೀತಿಯ ಸಹೋದರರೇ, ಅಥರ್ವಣ ವೇದದಲ್ಲಿ ಮತ್ತೊಂದು ಸಾಲುಗಳನ್ನು ನಾವು ಪರಿಶೋಧಿಸಿ ನೋಡುವುದಾದರೆ, ಇದಂ ಜನ ಉಪಶ್ರುತ ನಾರಾಸಂ ಶ್ರವಿಷ್ಯತೆ ಷಷ್ಠೀಂ ಸಹಸಾವತನೀಂಜ ಕೌರಮ ರೂಸಮೇಟ ದಹ್ವಯೇ ಉಷ್ಟ್ರಯಾಸಂ ಪ್ರವಾಹಿನೋ ಮಧುಮಂದೋರ್ಹುದಂ ವದ್ಮಾರಸ್ಯನೇ ಏವಂದರಶಯೇ ಮಾಮಯೇ ಶತಂ ನಿಷ್ಕಾರು ಶಶ್ರೋಜ ಶ್ರೇಣೀ ಶತಾವೃತಂ ಸಹಸ್ರಾದಶಗುಣಾಂ. ಓ ಜನರೇ, ಶ್ರದ್ಧೆಯಿಂದ ಕೇಳಿರಿ, ಸ್ತುತ್ಯರ್ಹನಾದ ಪ್ರವಾದಿ ಒಂದು ವ್ಯಕ್ತಿ ಜನರಡಿಯಲ್ಲಿ ಪ್ರತ್ಯಕ್ಷರಾಗುತ್ತಾರೆ. ಅರವತ್ತು ನಾಲ್ಕು ಸಾವಿರದ ತೊಂಬತ್ತು ಅರವತ್ತು ನಾಲ್ಕು ಸಾವಿರದ ತೊಂಬತ್ತು ಶತ್ರುಗ ಪಾಳೆಯದ ಎಡೆಯಲ್ಲಿ ಅವರನ್ನು ಸ್ವೀಕರಿಸಲ್ಪಡುತ್ತದೆ. ಅವರ ವಾಹನ ಇಪ್ಪತ್ತರಷ್ಟು ಒಂಟೆಗಳಾಗಿದೆ ಎಂದು ಹಿಂದೂ ಧರ್ಮಗಳಲ್ಲಿ ವೇದಗಳಲ್ಲಿ ಹೇಳುವಾಗ, ಮನುಷ್ಯ ಆತ್ಮೀಯ ಅಧಪತನಕ್ಕೆ ಸಾಗುವಾಗ ಸಾವಿರದ ನಾಲ್ಕು ನೂರು ವರ್ಷಗಳ ಹಿಂದೆ ಒಳಿತು ಯಾವುದು ಕೆಡುಕು ಯಾವುದು ಎಂದು ಇವ ಬರೆದಂತಹ ಒಂದು ಸಮುದಾಯಕ್ಕೆ ಸುಂದರವಾದ ಐಕ್ಯತೆಯ ಸಾಮರಸ್ಯದ ಶಾಂತಿಯ ಪ್ರತೀಕವನ್ನು ತೋರ್ಪಡಿಸುತ್ತಾ ಪ್ರವಾದಿ ಪೈಗಂಬರು ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಈ ವಿಶ್ವಕ್ಕೆ ಉದಿಸಿ.